ಬಹಳ ತಾಳ್ಮೆಯಿಂದ ಈ ಒಂದು ಪ್ರಶಸ್ತಿಯನ್ನ ಎಲ್ಲರಿಗೂ ಕೂಡ ಗೌರವವನ್ನ ಸಮರ್ಪಣೆ ಮಾಡ್ತಾ ಇದ್ದರು. ನಮ್ಮೆಲ್ಲರ ಪ್ರೀತಿಯ ಅಚ್ಚುಮೆಚ್ಚಿನ ಮಾಜಿ ಮುಖ್ಯಮಂತ್ರಿಗಳು ಸಂಸದರು Basavaraj Bommai ಸರ್ ಒಂದೆರಡು ಮಾತಾಡ್ಬೇಕು. ಚಪ್ಪಾಳೆ ಬರ್ಲಿ ಜೋರಾಗಿ.
ವಿಶೇಷವಾಗಿರುವಂಥ ಅಪರೂಪದ ಒಂದು ಕಾರ್ಯಕ್ರಮ. ಕನ್ನಡ ನಾಡಿನ ಪುತ್ರರು ಬೇರೆ ಪ್ರದೇಶಕ್ಕೆ ಹೋದಾಗ, ರಾಜ್ಯಗಳಿಗೆ ಹೋದಾಗ ದೇಶದಲ್ಲಿ ಅದ್ಭುತವಾಗಿರುವಂಥ ಸಾಧನೆಯನ್ನು ಮಾಡಿದ್ದಾರೆ. ವಿಶ್ವದ ಯಾವುದೇ ದೇಶದಲ್ಲಿ ಹೋದರೂ ಕೂಡ ಕನ್ನಡಿಗರ ಸಾಧನೆ ಭಾಳ ದೊಡ್ಡ ಪ್ರಮಾಣದಲ್ಲಿದೆ. ಅಮೇರಿಕಾದ ನಾಸಾದಿಂದ ಹಿಡಿದು ಹಾರ್ವರ್ಡ್ ಯೂನಿವರ್ಸಿಟಿಯಲ್ಲಿ, ಕೇಂಬ್ರಿಡ್ಜ್ ಯೂನಿವರ್ಸಿಟಿಯಲ್ಲಿ, ಯಾವುದೇ ಯೂನಿವರ್ಸಿಟಿಯಲ್ಲಿ ಹೋದರೂ ಕೂಡ ಕನ್ನಡಿಗರು ಭಾಳ ಉನ್ನತ ಸ್ಥಾನದಲ್ಲಿದ್ದಾರೆ. ಉತ್ಕೃಷ್ಟವಾಗಿರುವಂಥ ಕ್ಷೇತ್ರಗಳಲ್ಲಿ ಅದ್ಭುತವಾದಂಥ ಸಾಧನೆಯನ್ನು ಮಾಡಿದ್ದಾರೆ. ಇದು ನಮ್ಮ ಕನ್ನಡ ನಾಡಲ್ಲಿ ಹುಟ್ಟಿದವರ ಒಂದು ಸಾಧನೆ. ಈ ನೆಲ, ಜಲ, ಇಲ್ಲಿಯ ಗಾಳಿ ಒಂದು ರೀತಿಯಲ್ಲಿ ಭಾಳ ವಿಶೇಷವಾಗಿದೆ. ಇಲ್ಲಿ ಬಂದವರು ವಾಪಸ್ ಯಾರೂ ಬೇರೆ ಕಡೆ ಹೋಗ್ಬೇಕಂತ ಇಚ್ಛೆ ಪಡೋದಿಲ್ಲ. ಭಾಳ ಜನ IAS officers, IPS officers ಇಲ್ಲಿ ಬಂದವರು ಇಲ್ಲೇ ಮನೆಗಳನ್ನು ಮಾಡಿದ್ದಾರೆ. ಯಾಕಂದರೆ ಇಲ್ಲಿಯ ಗಾಳಿ, ನೆಲ, ಜಲ ಜೊತೆಗೆ ಜನನೂ ಕೂಡ ಭಾಳ ಉದಾರಿಗಳಿದ್ದಾರೆ, ಹೃದಯ ಶ್ರೀಮಂತಿಕೆ ಇದೆ. ಎಲ್ಲರನ್ನೂ ಒಪ್ಪುವ ಅಪ್ಪುವ ಒಂದು ಮನೋಭಾವ ಇದೆ. ನಮ್ಮ ಕನ್ನಡಿಗರು ಬೇರೆ ರಾಜ್ಯಕ್ಕೆ ಹೋದಾಗ ಆ ರಾಜ್ಯದ ಭಾಷೆಯನ್ನು ಕಲಿತು ಅಲ್ಲಿಯ ಸಂಸ್ಕೃತಿಯ ಜೊತೆಗೆ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತಾರೆ. ಆದರೆ ಇಲ್ಲಿ ಬಂದಾಗ ಅವರೇನು ಕನ್ನಡ ಕಲಿಬೇಕಂತಲೇ ಇಲ್ಲ, ಆದರೂ ಕೂಡ ಬದುಕಿನಲ್ಲಿ ಯಶಸ್ಸನ್ನು ಕಾಣ್ತಾರೆ. ಇವತ್ತು ನಾವು ಸಾಧಕರನ್ನೆಲ್ಲ ನೋಡಿದ್ವಿ. ನಮ್ಮ ಗ್ಯಾರಂಟಿ ನ್ಯೂಸು ರಾಧಾ ಹಿರೇಗೌಡರು, ಶಿವಸ್ವಾಮಿಯವರು ಭಾಳ ಅದ್ಭುತ ಕೆಲಸ ಮಾಡಿದ್ದಾರೆ. ಏನಂದರೆ ಕನ್ನಡ ನಾಡಿಗೆ ಬಂದು ಇಲ್ಲಿ ಸೇವೆಯನ್ನು ಮಾಡಿದ್ದಾರೆ, ಡಾಕ್ಟ್ರುಗಳಾಗಿದ್ದಾರೆ, ಬೇರೆ ಬೇರೆ ಕ್ಷೇತ್ರದಲ್ಲಿ ಸೇವೆ ಮಾಡಿದವ್ರನ್ನ, ಬೇರೆ ರಾಜ್ಯದಿಂದ ಬಂದವ್ರನ್ನ ಗುರುತಿಸಿದ್ರಿ. ಇದರಿಂದ ನಾವು ಕನ್ನಡಿಗರು ಅಂತ ಹೇಳಿ ಬೆಂಗಳೂರಿನಲ್ಲಿ ನೆಲೆಸಿರುವಂಥ ಬೇರೆ ರಾಜ್ಯದವ್ರು ಬಂದವ್ರಿಗೂ ಕೂಡ ಅದು ಒಂದು ರೀತಿ ಸ್ಫೂರ್ತಿ ಸಿಗ್ತದೆ. ಇದು ಭಾಳ ಒಳ್ಳೆಯ ಕೆಲಸವನ್ನು ಮಾಡಿದಿರಿ. ಬರುವಂಥ ದಿನಗಳಲ್ಲಿ ಯಾರಾದರೂ ಹೊರಗಡೆಯಿಂದ ಬಂದರೆ ಮೊದಲು Naanu Kannadiga ಆಗ್ತೇನೆ ಅನ್ನುವಂಥ ಆ ಭಾವದಿಂದ ಅದನ್ನು ಡಿಕ್ಲೇರ್ ಮಾಡಿ, ಅದನ್ನು ಪ್ರಚಾರ ಮಾಡಿ ತಾವು ಕೆಲಸವನ್ನು ಮಾಡಬೇಕು. ಕನ್ನಡಿಗರ ಉದಾರತೆಯನ್ನು ತಾವು ಎಲ್ಲಿ ಹೋದರೂ ಕೂಡ ಹೇಳಬೇಕು.
ಈಗ ಆ ಮೇಡಮ್ ಹೇಳಿದರು, ಡಾಕ್ಟರ್ ಮೇಡಮ್ ಅವರು, ಈ ಈ ಈ ನೆಲ ಭಾಳ ಅದ್ಭುತವಾಗಿದೆ, ಶ್ರೇಷ್ಠವಾಗಿದೆ, ಭಾರತದಲ್ಲೇ ಶ್ರೇಷ್ಠವಾಗಿದೆ ಅನ್ನುವಂಥ ಮಾತನ್ನು ಹೇಳಿದರು. ಆ ರೀತಿ ಎಲ್ಲ ಕಡೆ ಪ್ರಚಾರ ಆಗಲಿ. ಗ್ಯಾರಂಟಿ ನ್ಯೂಸು ಒಳ್ಳೆಯ ನ್ಯೂಸಿನ ಗ್ಯಾರಂಟಿ ಕೊಟ್ಟಿದೆ. ಸ್ವಲ್ಪ ಸಮಯದಲ್ಲಿ ದೊಡ್ಡ ಸಾಧನೆಯನ್ನು ಮಾಡಿದೆ. ಬರುವಂಥ ದಿನಗಳಲ್ಲಿ ಇದು ಭಾಳ ದೊಡ್ಡ ಪ್ರಭಾವಿ ಚಾನೆಲ್ ಆಗುತ್ತೆ ಅನ್ನುವಂಥ ಒಂದು ವಿಶ್ವಾಸ ನನಗಿದೆ. ಆ ಕೆಲಸವನ್ನು ಎಲ್ಲರೂ ಸಿಬ್ಬಂದಿಗಳು ಭಾಳ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆಲ್ಲರಿಗೂ ವಿಶೇಷವಾಗಿರುವಂಥ ಅಭಿನಂದನೆಗಳು, ಧನ್ಯವಾದಗಳು.
ಈಗ ಗ್ಯಾರಂಟಿ ನ್ಯೂಸ್ ಮತ್ತು ಆಡ್ 6 ಕಡೆಯಿಂದ ಒಂದು ಕಿರು ಕಾಣಿಕೆಯನ್ನ ಸ್ವೀಕರಿಸಬೇಕು ಅಂತ ಕೋರಿಕೆ ಸರ್.